ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಎಸ್ಡಿಪಿಐ ಸ್ಪರ್ಧೆಯನ್ನು ಮಾಡದೆ ಕಾಂಗ್ರೆಸ್ಸಿನ ಜೊತೆಗೆ ಒಳ ಒಪ್ಪಂದವನ್ನು ಮಾಡಿಕೊಂಡು ಈ ಚುನಾವಣೆಯಲ್ಲಿ ಕೆಲಸ ಮಾಡುವಂಥದ್ದು ಇವತ್ತು ಸಾಬೀತಾಗಿದೆ. ಅನೇಕ ಸಂದರ್ಭಗಳಲ್ಲಿ ದೇಶದ್ರೋಹದ ಕೆಲಸವನ್ನು ಮಾಡ್ತಾ, ಸಮಾಜದಲ್ಲಿ ಅಶಾಂತಿಯನ್ನು, ಭಯೋತ್ಪಾದನೆಯನ್ನು ನಿರ್ಮಾಣ ಮಾಡ್ತಾ ಇವತ್ತು ಇಡೀ ಜನಮಾನಸದಲ್ಲಿ ಒಂದು ಭಯೋತ್ಪಾದನೆಯನ್ನು ನಿರ್ಮಾಣ ಮಾಡತಕ್ಕಂಥ ಸಂಘಟನೆ ಅನ್ನುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಅದಕ್ಕೆ ಪೂರಕವಾಗಿ ಪ್ರವೀಣ್ ನೆಟ್ಟಾರ್ನ ಕೊಲೆ ಯತ್ನದ ಹಿಂದೆ ಯಾರಿದ್ದಾರೆ ಅನ್ನುವಂಥದ್ದು ತಿಳ್ಕೊಳ್ಬೇಕಾಗಿದೆ. ಮಂಗಳೂರಿನಲ್ಲಿ ಬಂಟ್ವಾಳದಲ್ಲಿ ನಡೆದಿರ್ತಕ್ಕಂಥ ಶರತ್ ಮಡಿವಾಳನ ಹತ್ಯೆ, ಸುರತ್ಕಲ್ಲಿನಲ್ಲಿ ನಡೆದಿರ್ತಕ್ಕಂಥ ದೀಪಕ್ ರಾವಿನ ಹತ್ಯೆ, ಬೆಂಗಳೂರಿನಲ್ಲಿ ನಡೆದಿರ್ತಕ್ಕಂಥ ರುದ್ರೇಶನ ಹತ್ಯೆ, ಕೊಡಗಿನಲ್ಲಿ ನಡೆದಿರ್ತಕ್ಕಂಥ ಕುಟ್ಟಪ್ಪನ ಹತ್ಯೆ, ಎಲ್ಲ ಘಟನೆಗಳಲ್ಲಿಯೂ ಕೂಡ ನೇರವಾಗಿ ಆ ಕಾರ್ಯದಲ್ಲಿ ಭಾಗವಹಿಸ್ತಾ ಇವತ್ತು ಹಿಂದೂಗಳಿಗೆ ವಿರುದ್ಧವಾಗಿ ಇವತ್ತು ಕೆಲಸ ಮಾಡತಕ್ಕಂಥ ಅನೇಕ ಸಂಗತಿಗಳನ್ನು ನಾವೆಲ್ಲ ಕಂಡಿದ್ದೇವೆ. ಆ ಹಿನ್ನೆಲೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಜಾಗೃತ ಮತದಾರರು ಎಲ್ಲರೂ ಕೂಡ ಗಮನಿಸಬೇಕಾಗಿದೆ. ಮುಂದಿನ ದಿವಸಗಳಲ್ಲಿ ಪ್ರೀತಿ ವಿಶ್ವಾಸದ ರಾಜಕಾರಣ ಬೇಕು, ಶಾಂತಿ, ಸಹೋದರತೆ, ನೆಮ್ಮದಿಯ ವಾತಾವರಣ ಈ ಜಿಲ್ಲೆಯಲ್ಲಿ ಇರಬೇಕು ಅಂತ ಹೇಳಿ ಆಗಿದ್ದರೆ ಭಾರತೀಯ ಜನತಾ ಪಕ್ಷದ ರಾಷ್ಟ್ರಪ್ರೇಮಿ, ದೇಶಪ್ರೇಮಿಯಾಗಿರ್ತಕ್ಕಂಥ ಬ್ರಿಜೇಶ್ ಚೌಟರನ್ನು ಈ ಬಾರಿಯ ಚುನಾವಣೆಯಲ್ಲಿ ಆರಿಸಿದಾಗ ಮಾತ್ರ ಈ ರೀತಿಯ ಎಸ್ಡಿಪಿಐ ಅವರ ಕುತಂತ್ರಕ್ಕೂ ಕೂಡ ಉತ್ತರ ಕೊಟ್ಟದ್ದು ಹಾಗೆ ಆಗುತ್ತೆ. ಮತ್ತು ಮುಂದಿನ ದಿವಸದಲ್ಲಿ ಪ್ರೀತಿ ವಿಶ್ವಾಸದ ರಾಜಕಾರಣ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಗೋದಕ್ಕೆ ಪೂರಕವಾಗಿರ್ತಕ್ಕಂಥ ಸನ್ನಿವೇಶ ನಿರ್ಮಾಣ ಆಗ್ತದೆ. ಈ ಹಿನ್ನೆಲೆಯಲ್ಲಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೂತುಗಳಲ್ಲಿ ಇವತ್ತು ಬ್ರಿಜೇಶ್ ಚೌಟರ ಭಾರತೀಯ ಜನತಾ ಪಕ್ಷದ ಪರವಾಗಿ ಇವತ್ತು ಚುನಾವಣೆಯಲ್ಲಿ ಅತ್ಯಂತ ಸಕ್ರಿಯ ಮತ್ತು ಕ್ರಿಯಾಶೀಲರಾಗಿ ಕಾರ್ಯಕರ್ತರು ಕೆಲಸ ಮಾಡ್ತಾ ಇದ್ದಾರೆ. 14ನೇ ತಾರೀಕಿಗೆ ನರೇಂದ್ರ ಮೋದಿಯವರು ಕೂಡ ದಕ್ಷಿಣ ಕನ್ನಡ ಜಿಲ್ಲೆಗೆ ಆಗಮಿಸಲಿ. ಅಂತರವನ್ನು ಈ ಬಾರಿಯ ಚುನಾವಣೆಯಲ್ಲಿ 4 ಲಕ್ಷಕ್ಕೆ ಕೊಂಡೊಯ್ಯಬೇಕು ಅಂತಕ್ಕಂಥ ಯೋಚನೆ ಅಡಿಯಲ್ಲಿ ಗುರಿಯನ್ನು ಇಟ್ಟು ಕೆಲಸ ಕಾರ್ಯಗಳಲ್ಲಿ ಅತ್ಯಂತ ಯಶಸ್ವಿಯಾಗಿ ಇವತ್ತು ಪಕ್ಷ ಸಾಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಈ ರೀತಿಯ ದುರಾಲೋಚನೆಯನ್ನು ಮಾಡಿರ್ತಕ್ಕಂಥ ಎಸ್ಡಿಪಿಐಗೆ ಉತ್ತರವನ್ನು ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರ ಕೊಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮ್ಮ ಜೊತೆ ಸಾಬೀತಾಗಿದೆ. ಯಾರು ಯಾವ ಪಕ್ಷದ ಬಿ ಟೀಮ್ ಅನ್ನುವಂಥದ್ದು ಸಾಬೀತಾಗಿದೆ. ಪ್ರತಿ ಬಾರಿಯ ಚುನಾವಣೆಯಲ್ಲಿ ಕೂಡ ಭಾರತೀಯ ಜನತಾ ಪಕ್ಷದ ವಿರುದ್ಧ ಅನೇಕ ರೀತಿಯ ಹೇಳಿಕೆಗಳನ್ನು ಕೊಡತಕ್ಕಂಥ ರಾಜಕಾರಣವನ್ನು ನಾವೆಲ್ಲ ಕಂಡಿದ್ದೇವೆ. ಇವತ್ತು ಎಸ್ಡಿಪಿಐ ಅವರ ಕಾಂಗ್ರೆಸ್ಸಿನ ಒಳ ಒಪ್ಪಂದ ಇದಕ್ಕೆಲ್ಲದಕ್ಕೂ ಉತ್ತರವನ್ನು ಕೊಟ್ಟಿದೆ.